ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಈಶ್ವರಿ ಅಜ್ಜಮ್ಮ ಇಬ್ಬರು ಕೂಡ ವಿದ್ಯೆನ ಕರ್ಕೊಂಡೋಗೋದು ಬೇಡ ಅಂದಿದ ತಕ್ಷಣ ಶಿವರಾಮೇಗೌಡ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಅವ್ರ ತಮ್ಮ, ಅಣ್ಣ ನನ್ಗೆ ಯಾಕೋ ಭದ್ರ ಹೇಳೋದು ಸರಿ ಅನಿಸುತ್ತೆ, ಇವಾಗ ಹೆಂಗ್ಸ್ರ ಹತ್ರ ಯುವಕರ ಹತ್ರ ಮಾತಾಡೋಕ್ಕೆ ಬೇಕು ಅಲ್ವಾ, ವಿದ್ಯೆ ಹೋಗಿ ಸ್ವಲ್ಪ ಬುದ್ಧಿವಂತರ ಹತ್ರ ಎಲ್ಲ ಮಾತಾಡಿದರೆ ಚೆನ್ನಾಗಿರುತ್ತೆ ಅಂದಾಗ, ಹೌದು ಕಣ್ಲ ನೀನು ಹೇಳೋದು ಕೂಡ ಸರಿಯಾಗಿದೆ, ಮೊನ್ನೆ ಹೈಕಮಾಂಡ್ ಅವ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಈ ಹೆಣ್ಮಕ್ಳು ಯುವಕರ ಓಟು ತುಂಬಾ ಮುಖ್ಯ ಅಂತ ಹೇಳ್ತಾ ಇದ್ರು. ವಿದ್ಯೆ ಮತ್ತು ಭದ್ರ ಹೋಗಿ ಓಟ್ ಕೇಳಿ ಬಿಡು ಅಂದಿದ ತಕ್ಷಣ, ಹೌದು ಅಪ್ಪಯ್ಯ, ನಿಮ್ಮ ನೀವು ಗೆಲ್ಲೋದಕ್ಕೆ ವಿದ್ಯೆದು ಕೂಡ ಒಂದು ಅಳಿಲು ಸೇವೆ ಇರಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದಾಳೆ. ಅಮ್ಮಿ ಬಾರಮ್ಮಿ ಅಪ್ಪಯ್ಯನ ಹತ್ರ ಅಂತ ಹೇಳ್ಬಿಟ್ಟು ಭದ್ರ ಕರೆದಿದ ತಕ್ಷಣ ಗಂಡ ಹೆಂಡತಿ ಇಬ್ಬರು ಕೂಡ ಒಂದೊಳ್ಳೆ ಆಲೋಚನೆನ ಮಾಡಿದ್ದೀರಾ. ಭದ್ರ ವಿದ್ಯಾವಂತರ ಹತ್ರ ಎಲ್ಲ ವಿದ್ಯೆನ ಕರ್ಕೊಂಡೋಗಿ ಬಿಡು, ಆ ಯಮ್ಮ ಓಟ್ ಕೇಳುತ್ತೆ ಅಂದಿದ ತಕ್ಷಣ ಸರಿ ಆಯ್ತು ಕಣಪ್ಪಯ್ಯ ನಾವಿನ್ನು ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಡ್ತಾರೆ. ಹೋಗ್ಲಾ ಹೋಗು, ನೀವೆಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ಕೂಡ ಈ ಸಲ ಮಾತ್ರ ನೀವು ಈ ಎಲೆಕ್ಷನ್ನ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಅದೇನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ಈಶ್ವರಿ ಕೂಡ ಕೋಪ ಮಾಡ್ಕೊಳ್ತಾಳೆ. ಅದೇ ಟೈಮಿಗೆ ವಿನಂತಿ ಮತ್ತು ಅವರಮ್ಮ ಇಬ್ಬರು ಕೂಡ ಕೂತಿರ್ತಾರೆ. ಏ ವಿನಂತಿ, ಏನೇ ಯೋಚನೆ ಮಾಡ್ತಾ ಇದೀಯಾ ಅಂದಾಗ, ಅವ ನನ್ಗೆ ಯಾಕೋ ಭದ್ರು ಮಾವ ಆ ವಿದ್ಯಾ ಇಬ್ಬರು ಕೂಡ ಎಲೆಕ್ಷನ್ಗೆ ಓಟ್ ಕೇಳೋಕೆ ಹೋಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ಅವ್ವ, ಎಲೆಕ್ಷನ್ ಅಪ ಮಾಡಿಕೊಂಡು ಬೇರೆ ಎಲ್ಲೋ ಹೋಗಿದ್ದಾರೆ ಅನ್ನಿಸ್ತಾ ಇದೆ ಅಂದಾಗ, ಹೌದಾ ಈಗ ಅದನ್ನು ಹೇಗಾದರೂ ಮಾಡಿ ತಿಳ್ಕೊಬೇಕು ಅಲ್ವಾ ಅಂತಾಳೆ. ಅವ್ವ ನಾನು ಅವರಿಬ್ಬರನ್ನು ಫಾಲೋ ಮಾಡ್ಕೊಂಡೋಗಿ ಎಲ್ಲೋಗ್ತಾ ಇದ್ದಾರೆ ಅಂತ ತಿಳ್ಕೊಂಡು ಬರಲ್ಲ ಅಂದಾಗ, ಏ ವಿನಂತಿ ನೀನೇನು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಏನು ಬೇಕಾಗಿಲ್ಲ ಸುಮ್ಮನೆ ಇರು ಅಂತ ಹೇಳ್ದಾಗ, ಅವ್ವ ಯಾಕವ್ವ ಹಿಂಗೆ ಮಾಡ್ತೀಯ, ನೀನೇನಾದರೂ ಸರಿಯಾಗಿ ಕೆಲಸ ಮಾಡಿದೀಯಾ, ನೀನು ಸರಿಯಾಗಿ ಕೆಲಸ ಮಾಡಿದರೆ ನಾನು ಕೂಡ ಸರಿಯಾಗಿ ಮಾಡ್ತಾ ಇದ್ದೆ, ಇಷ್ಟು ದಿನದಲ್ಲಿ ನೀನೇನು ಮಾಡಿದೀಯಾ ಅಂತ ವಿನಂತಿ ಕೇಳ್ತಾಳೆ. ಅಯ್ಯೋ ಸರಿ ಆಯಿತು ಬಿಡೆ, ನೋಡು ಇವಾಗ ನೀನು ಅವ್ರು ಫಾಲೋ ಮಾಡೋದೆಲ್ಲ ಬೇಡ, ಒಂದೋಗಿ ಇನ್ನೊಂದಾಗೋದು ಬೇಡ, ಸದ್ಯಕ್ಕೆ ಮಾತ್ರ ನೀನು ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ಬಿಡು ಅಂತ ಅವರವ್ವ ವಿನಂತಿನ ಸುಮ್ಮ ಮಾಡಿಬಿಡ್ತಾಳೆ. ಅದೇ ಟೈಮ್ಗೆ ಭದ್ರ ವಿದ್ಯಾ ಕ್ವಾಟ್ಲೆ ಮೂವರು ಕೂಡ ಫುಲ್ ಖುಷಿಯಾಗ್ಬಿಡ್ತಾರೆ. ಅಣ್ತಮ್ಮ ಕೊನೆಗೂ ಕೂಡ ನೀನು ಹೇಳಿರೋ ಐಡಿಯಾ ವರ್ಕ್ ಆಯಿತು, ಎಲೆಕ್ಷನ್ ಪ್ರಚಾರದಿಂದ ನಮಗೆ ಎಷ್ಟು ಒಳ್ಳೇದಾಗ್ತಾ ಇದೆ ನೋಡು ಅಂದಿದ ತಕ್ಷಣ ಸರಿ ಆಯಿತು ಕಣ್ಲ, ಮತ್ತೆ ಹಟ್ಟಿಯವ್ರು ಯಾರಾದರೂ ನೋಡಿಬಿಟ್ಟು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಇಲ್ಲಿದ್ದ ಹೋಗ್ಬೇಕು ಅಂದಾಗ, ಹೌದು ಅಣ್ತಮ್ಮ ಈ ಬಾಣಗಳು ಎಲ್ಲಿದ್ದ ಬರುತ್ತೋ ಗೊತ್ತಿಲ್ಲ, ಬಾಣ ಬರೋದಕ್ಕಿಂತ ಮುಂಚೆ ನಾವಿಲ್ಲಿದ್ದ ಹೊರ್ಟ್ ಬಿಡಬೇಕು ಅಂತ ಹೇಳ್ಬಿಟ್ಟು ಮೂವರು ಕೂಡ ಅಲ್ಲಿದ್ದ ಹೊರ್ಟ್ ಬರ್ತಾರೆ. ಇನ್ನು ಕೋಚಿಂಗ್ ಸೆಂಟರ್ ಹತ್ರ ಬಂದಿದ ತಕ್ಷಣ, ಅಮ್ಮಿ ಯಾವುದೇ ಕಾರಣಕ್ಕೂ ನೀನು ಶಿವರಾಮೇಗೌಡ ಸೊಸೆ ಅಂತ ಯಾರಿಗೂ ಕೂಡ ಗೊತ್ತಾಗಬಾರ್ದು, ಹಾಗೆ ಅವಳಿಗೂ ಹೇಳ್ಬಿಡು ಅಂದಿದ ತಕ್ಷಣ ಸರಿ ಆಯಿತು ಗೌಡ್ರೆ ನಾನು ಅಕ್ಕನ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ.
ಅವಾಗ
ಕ್ವಾಟ್ಲೆ ಕೂಡ ಅದಕ್ಕೆಮ್ಮ ಇದರಲ್ಲಿ ನಿನಗೆ ಬೇಕಾಗಿರೋ ಎಲ್ಲ ಬುಕ್ಸನ್ನು ಕೂಡ ಇಟ್ಟಿದ್ದೀನಿ, ನೀವು ಓದೋದನ್ನ ಮುಗಿಸಿದ ತಕ್ಷಣ ಜೋಪಾನವಾಗಿ ತೊಗೊಂಡು ಬಂದು ಕಾರಲ್ಲಿ ಇಟ್ಬಿಡಿ, ನಿಮಗೆ ಯಾವಾಗ ಬೇಕೋ ಆವಾಗ ನಾನು ಆ ಬುಕ್ಸ್ನ ತೊಗೊಂಡು ಬಂದು ಕೊಡ್ತೀನಿ, ಅಪ್ಪಿ ತಪ್ಪಿ ಯಾರ ಕಣ್ಣಿಗೂ ಕೂಡ ಈ ಬ್ಯಾಗು ಬುಕ್ಸು ಬೀಳಬಾರ್ದು ಅಂದಿದ ತಕ್ಷಣ ಆಯಿತು ಅಣ್ಣ ಅಂತ ಹೇಳ್ಬಿಟ್ಟು ಕೋಚಿಂಗ್ ಸೆಂಟರ್ ಒಳಗಡೆ ಬರ್ತಾರೆ. ಇನ್ನು ಈ ಕಡೆ ಭವಾನಿ ಮತ್ತು ಅವ್ರ ಗಂಡ ಇಬ್ಬರು ಕೂಡ ಇಲ್ಲಿ ಕ್ಲಾಸ್ ಎಲ್ಲ ತಗೊಂಡು ಮೇಂಟೈನ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಭದ್ರ ಬರ್ತಾನೆ. ಭದ್ರಾ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕ ಕೂಡ ತುಂಬಾ ಖುಷಿಯಾಗ್ಬಿಡ್ತಾಳೆ. ದಿಟ್ಟವಾಗ್ಲೂ ನೀನು ವಿದ್ಯೆನ ಕರ್ಕೊಂಡು ಬರ್ತೀಯೋ ಇಲ್ವೋ ಅಂತ ಭಯ ಆಗಿತ್ತು, ಆದರೆ ಇವಾಗ ನೋಡಿ ನನಗೆ ಶಾನೆ ಖುಷಿ ಆಯಿತು ಅಂದಿದ ತಕ್ಷಣ ಅಮ್ಮಿ ನೋಡಮ್ಮಿ, ಇಲ್ಲಿ ನೀನು ಬೇರೆ ಯುವಕರ ಥರ ನೀನು ಕೂಡ ಇಲ್ಲಿ ಓದೋಕೆ ಬಂದಿದ್ಯಾ ಅಷ್ಟೇ, ಇಲ್ಲಿ ಯಾವ ಸಂಬಂಧನೂ ಕೂಡ ಇಲ್ಲ ಅಂದಿದ ತಕ್ಷಣ ಅವ್ರ ಅಕ್ಕಗಂತೂ ಬೇಜಾರಾಗ್ಬಿಡುತ್ತೆ.
ಯಾಕೆ
ಭದ್ರ ನಮ್ಮ ನೋಡಿ ಹೊರಗಿನವ್ರ ಥರ ಮಾತಾಡ್ತಾ ಇದೀಯಾ ಅಂದಿದ ತಕ್ಷಣ ಅಮ್ಮಿ ನಿನ್ನ ಮುಂದೆ ಇಟ್ಕೊಂಡು ಸಂಬಂಧ ಬೆಳೆಸ್ಬೇಕು ಅನ್ನೋ ಆಸೆ ಏನಾದರೂ ಇದ್ದರೆ ಅದನ್ನು ಇವತ್ತಿಗೆ ಮರ್ತ್ಬಿಡೋಕ್ಕೆ ಹೇಳು, ಯಾವ ಸಂಬಂಧನೂ ಕೂಡ ಇಲ್ಲ ಅಂದಿದ ತಕ್ಷಣ ಫೀಸ್ ಎಷ್ಟು ಅಂತ ಕೇಳಮ್ಮಿ, ನಾನು ಕಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಭದ್ರ ಏನು ಬೇಡ ಭದ್ರ, ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾತಾಡಿದ್ದೀನಿ, ಫೀಸೆಲ್ಲ ಬೇಡ ಅಂದಾಗ ನೋಡಮ್ಮಿ ನನಗೆ ಯಾರ ಸಹಾಯನೂ ಕೂಡ ಬೇಡ, ಎಷ್ಟು ಫೀಸ್ ಅಂತ ಹೇಳಿದರೆ ಕಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಭದ್ರ, ನಾನು ಕೂಡ ವಿದ್ಯಾ ಅದಕ್ಕೆ ಅಲ್ವಾ, ಅವಳಿಗೆ ಸಹಾಯ ಮಾಡಬೇಕು ಅಲ್ವಾ ಅಂದಿದ ತಕ್ಷಣ ನೋಡಮ್ಮಿ ಹಂಗೂ ಸಹಾಯ ಮಾಡಬೇಕು ಅಂತ ಆಸೆ ಇದ್ದರೆ ಯಾರಾದರೂ ಬಡವ್ರ ಮಕ್ಕಳಿಗೆ ಮಾಡೋ ಕೇಳು, ದುಡ್ಡಿದ್ದವನಿಗೆ ಶಕ್ತಿ ಇದ್ದವನಿಗೆ ಬಂದು ಸಹಾಯ ಮಾಡೋ ಅವಶ್ಯಕತೆ ಇಲ್ಲ ಅಂದಿದ ತಕ್ಷಣ ಸರಿ ಆಯಿತು ಭದ್ರ, ಹೋಗ್ಬಿಟ್ಟು ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾತಾಡಿ ದುಡ್ಡು ಕಟ್ಟು ಅಂತ ಹೇಳ್ತಾನೆ. ಆವಾಗ ಕ್ವಾಟ್ಲೆ ಕೂಡ ಏನು ಗೊತ್ತಾ ಅದಕ್ಕೆಮ್ಮ, ನೀನು ಫಸ್ಟ್ ಬೆಂಚಲ್ಲೇ ಕುತ್ಕೋ, ನಿನಗೆ ಜಾಗ ಸಿಕ್ಕಿಲ್ಲ ಅಂದರೆ ಹೇಳು, ಚೇರ್ ಹಾಕ್ಬಿಟ್ಟು ನಾನೇ ಅರೇಂಜ್ ಮಾಡಿಸ್ತೀನಿ, ಒಟ್ಟಿನಲ್ಲಿ ನೀನು ಚೆನ್ನಾಗಿ ಓದ್ಕೋಬೇಕು ಅಷ್ಟೇ ಅಂದಿದ ತಕ್ಷಣ ಅಯ್ಯೋ ಕ್ವಾಟ್ಲೆ ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಕಣೋ ಅಂತ ಹೇಳ್ತಾಳೆ. ನೋಡದ್ಕೆಮ್ಮ, ಇಲ್ಲಿ ಯಾರು ಕೂಡ ಸಂಬಂಧ ಬೆಳೆಸ್ಕೂಡ್ದು ಅಂತ ಅಣ್ತಮ್ಮ ಹೇಳಿದಾನೆ ಅಲ್ವಾ, ಅದನ್ನು ಸರಿಯಾಗಿ ನೆನ್ಪಿಟ್ಕೊಳೋಕೆ ಹೇಳು ಅಂತ ಭವಾನಿಗೆ ಹೇಳ್ತಾನೆ. ಅವಾಗಂತೂ ಭವಾನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಭದ್ರ ಕ್ವಾಟ್ಲೆ ಇಬ್ಬರು ಕೂಡ ಹೊರಗೆ ಬಂದಿದ ತಕ್ಷಣ ಅಣ್ತಮ್ಮ ನಿನಗೆ ಸೆಲ್ಯೂಟ್ ಹೊಡಿಬೇಕು ಅನ್ನಿಸ್ತಿದೆ, ಯಾಕ ಕ್ವಾಟ್ಲೆ ಅಂತ ಕೇಳಿದ ತಕ್ಷಣ ಅಣ್ತಮ್ಮ ಅಲ್ಲ, ಹೆಂಡ್ತಿಗೋಸ್ಕರ ಹಟ್ಟಿಯಲ್ಲಿರೋ ಎಲ್ಲ ನಿಯಮನೂ ಕೂಡ ಗಾಳಿ ತೋರ್ಬಿಟ್ಟು ಅಕ್ಕೆಮ್ಮಗೆ ಎಷ್ಟೆಲ್ಲ ಸಹಾಯ ಮಾಡ್ತೀಯ, ಇದನ್ನೆಲ್ಲ ನೋಡಿದರೆ ನನಗೆ ಶಾನೆ ಖುಷಿ ಆಗ್ತೈತೆ ಅಂದಾಗ ಒಬ್ಬ ಗಂಡ ಆಗಿ ಹೆಂಡ್ತಿ ಕರ್ತವ್ಯನ ನಿಭಾಯಿಸಿದ್ದೀನಿ, ಇವಾಗ ಒಬ್ಬ ಮಗ ಆಗಿ ಅಪ್ಪಯ್ಯನ ಗೆಲ್ಸೋದು ಕೂಡ ಒಂದು ಕರ್ತವ್ಯನೇ ಅಲ್ವಾ, ಮೊದಲು ಪ್ರಚಾರನ ಮಾಡಬೇಕು ಬಾರ್ಲಾ ಅಂದಿದ ತಕ್ಷಣ ಸರಿ ಆಯಿತು ನಡಿ ಅಣ್ತಮ್ಮ ಅಂತೇಳ್ಬಿಟ್ಟು ಇಬ್ಬರು ಕೂಡ ಅಲ್ಲಿದ್ದ ಹೊರಟ್ಬಿಡ್ತಾರೆ.
ಅತ್
ಇನ್ನು ಈ ಕಡೆ ಅವ್ರ ಅಪ್ಪನೂ ಕೂಡ ಎಲೆಕ್ಷನ್ ಪ್ರಚಾರನ ಶುರು ಮಾಡ್ಕೊಂಡಿರ್ತಾರೆ. ಭದ್ರ ಕ್ವಾಟ್ಲೆ ಇಬ್ಬರು ಕೂಡ ಸೇರಿಕೊಂಡು ಎಲ್ಲರ ಹತ್ರನೂ ಕೂಡ ಈ ವರ್ಷ ಶಿವರಾಮೇಗೌಡ ಅವರಿಗೇನೆ ಓಟ್ ಹಾಕಬೇಕು, ನಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗಬೇಕು ಅಂದರೆ ಅವರು ಗೆಲ್ಲಬೇಕು, ಅವ್ರು ಗೆದ್ದು ವಿಧಾನಸೌಧಕ್ಕೆ ಹೋದ್ರೇ ನಮ್ಮೆಲ್ಲರಿಗೂ ಒಳ್ಳೇದಾಗೋದು, ಅವ್ರಿಗೆ ಓಟ್ ಹಾಕಿ ಅಂತ ಕೇಳ್ತಾ ಇರ್ತಾರೆ. ಇನ್ನು ಶಿವರಾಮೇಗೌಡ ಕೂಡ ಓಟ್ ಕೇಳ್ತಾ ಇರಬೇಕಾದ್ರೆ ಗೌಡ್ರೆ ಇಲ್ಲೇ ಹತ್ರದಲ್ಲಿ ಒಂದು ಕೋಚಿಂಗ್ ಸೆಂಟರ್ ಇದೆ, ಅಲ್ಲೋಗಿ ಓಟ್ ಕೇಳಿ ಅಂದಾಗ ಅಯ್ಯೋ ಸುಮ್ಮನೆ ಪ್ರಚಾರ ಅಂತ ಹೋಗ್ಬಿಟ್ಟು ಮಕ್ಕಳಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳ್ತಾನೆ.
ಆದರೂ ಯುವಕರ ಓಟೆ ತುಂಬಾನೇ ಮುಖ್ಯ ಅಂತ ಹೇಳಿದ ತಕ್ಷಣ ಹೌದು ಕಣಣ್ಣ, ಈ ಯುವಕರು ಯಾರಿಗೆ ಓಟ್ ಹಾಕ್ತಾರೋ ಅವರು ಪಕ್ಕ ಗೆದ್ದೇ ಗೆಲ್ತಾರೆ, ನಾವು ಒಂದ್ಕಿತ ಹೋಗಿ ಬರೋಣ ಅಂತ ಅವ್ರ ತಮ್ಮ ಕೂಡ ಹೇಳ್ಬಿಟ್ಟು ಇಬ್ಬರು ಕೂಡ ಕೋಚಿಂಗ್ ಸೆಂಟರ್ ಹತ್ರ ಬರ್ತಾ ಇರ್ತಾರೆ.
ಇನ್ನು ಭದ್ರಾ ಕ್ವಾಟ್ಲೆ ಇಲ್ಲಿ ಪ್ರಚಾರ ಮಾಡ್ತಾ ಇರಬೇಕಾದ್ರೆ ಅವ್ರ ಚಿಕ್ಕ ತಾತ ಕೂಡ ಫೋನ್ ಮಾಡ್ತಾರೆ. ಎಲ್ಲಿದ್ದೀರಾ ಭದ್ರಾ ಅಂದಿದ ತಕ್ಷಣ ಈ ಥರ ಪ್ರಚಾರ ಅಂತ ಹೇಳ್ತಾನೆ. ನೀವೆಲ್ಲಿದ್ದೀರಾ ಅಂದಾಗ, ಅಯ್ಯೋ ಕಾರ್ಯಕರ್ತರು ಇಲ್ಲೇ ಒಂದು ಕೋಚಿಂಗ್ ಸೆಂಟರ್ ಇದೆ, ಹೋಗಿ ಓಟ್ ಕೇಳಿ ಅಂತ ಹೇಳಿದರು. ಅದಕ್ಕೆ ನಿಮ್ಮ ಅಪ್ಪಯ್ಯ ಮತ್ತು ಚಿಕ್ಕಪ್ಪ ಇಬ್ಬರು ಕೂಡ ಒಳಗೆ ಹೋಗಿದ್ದಾರೆ ಅಂತ ಹೇಳಿದ ತಕ್ಷಣ ಭದ್ರ ಕೂಡ ಸರಿ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾನೆ. ಅಣ್ತಮ್ಮ ಅವ್ರು ಎಲ್ಲಿದ್ದಾರೆ ಅಂತ ಕ್ವಾಟ್ಲೆ ಕೇಳಿದ ತಕ್ಷಣ ಕೋಚಿಂಗ್ ಸೆಂಟರ್ಗೆ ಹೋಗಿದ್ದಾರಂತೆ ಕಣೋ ಅಂತ ಹೇಳ್ತಾನೆ. ಅವರು ಅಲ್ಲಿದ್ದಾರಾ ಅಥವಾ ಒಳಗಡೆ ಹೋಗಿದ್ದಾರಾ ಅಂತ ಕೇಳಿದ ತಕ್ಷಣ ಅಪ್ಪಯ್ಯ ಮತ್ತು ಚಿಕ್ಕಪ್ಪ ಒಳಗಡೆ ಹೋಗಿದ್ದಾರೆ ಅಂತ ಹೇಳಿದ ತಕ್ಷಣ ಕ್ವಾಟ್ಲೆಗೆ ಫುಲ್ಲು ಶಾಕ್ ಆಗಿಬಿಡುತ್ತೆ. ಅಯ್ಯೋ ಅಣ್ತಮ್ಮ ಎಂಥ ಎಡವಟ್ಟಾಗ್ಬಿಡ್ತು, ಅದಕ್ಕೆಮ್ಮನು ಕೂಡ ಅದೇ ಕೋಚಿಂಗ್ ಸೆಂಟರ್ಗೆ ಹೋಗಿರೋದು, ಅಪ್ಪಿ ತಪ್ಪಿ ಅವ್ರೇನಾದರೂ ನೋಡಿದರೆ ಮುಗ್ದೇ ಹೋಯ್ತು ಅಂತ ಹೇಳ್ತಾನೆ. ಅಯ್ಯೋ ಕ್ವಾಟ್ಲೆ, ಪ್ರಚಾರ ಮಾಡ್ತಾ ಮಾಡ್ತಾ ಈ ವಿಚಾರನೇ ಮರ್ತೋಗಿದ್ದೀನಿ, ಇವಾಗ ಏನ್ಲ ಮಾಡೋದು ಅಂತ ಭದ್ರ ಕೂಡ ಗಾಬರಿ ಆಗ್ಬಿಡ್ತಾನೆ. ಅಯ್ಯೋ ಅಣ್ತಮ್ಮ ಏನು ಯೋಚನೆ ಮಾಡ್ತಾ ಇದೆಯಾ, ಮೊದಲು ಅದಕ್ಕೆಮ್ಮಗೆ ಫೋನ್ ಮಾಡು, ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿಯೂ ಅವ್ರ ಕಣ್ಣಿಗೆ ಬೀಳ್ಬೇಡ ಅಂತ ಹೇಳು ಅಂದಿದ ತಕ್ಷಣ ಭದ್ರ ಕೂಡ ಇಲ್ಲಿ ವಿದ್ಯೆಗೆ ಫೋನ್ ಮಾಡ್ತಾ ಇರ್ತಾನೆ. ವಿದ್ಯೆ ಇಲ್ಲಿ ಕ್ಲಾಸ್ ಕೇಳ್ತಾ ಇರಬೇಕಾದ್ರೆ ಅವಳಿಗೆ ಫೋನ್ ಬರ್ತಾ ಇರೋದು ಗೊತ್ತಾಗ್ತಾ ಇರೋದಿಲ್ಲ. ಫೋನ್ನ ಸೈಲೆಂಟ್ ಮಾಡಿ ಬ್ಯಾಗಲ್ಲಿ ಇಟ್ಕೊಂಡಿರ್ತಾಳೆ. ಹಾಗಾಗಿ ಭದ್ರ ಎಷ್ಟು ಸಲ ಕಾಲ್ ಮಾಡಿದ್ರೂ ಕೂಡ ಗೊತ್ತಾಗೋದೇ ಇಲ್ಲ ವಿದ್ಯೆಗೆ.
ಗೊತ್ತ.
ಇನ್ನು ಶಿವರಾಮೇಗೌಡ ಮತ್ತು ಅವ್ರ ತಮ್ಮ ಇಬ್ಬರು ಕೂಡ ಕೋಚಿಂಗ್ ಸೆಂಟರ್ ಒಳಗೆ ಬಂದ್ಬಿಟ್ಟು ವಿದ್ಯೆ ಇರೋ ಕೊಠಡಿಗೇನೆ ಬಂದ್ಬಿಡ್ತಾರೆ. ವಿದ್ಯೆ ಬೆಂಚ್ ಮೇಲೆ ಕುತ್ಕೊಂಡು ಇರೋದನ್ನ ನೋಡ್ಬಿಟ್ಟು ಶಿವರಾಮೇಗೌಡಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ವಿದ್ಯಾ ಕೋಚಿಂಗ್ ಸೆಂಟರ್ಗೆ ಸೇರ್ಕೊಂಡಿರೋದು ಹಾಗೆ ಡಾಕ್ಟರ್ ಓದ್ತಾ ಇರೋ ಸತ್ಯ ಶಿವರಾಮೇಗೌಡ ಮುಂದೆ ಬಯಲಾಗುತ್ತಾ? ಭದ್ರ ಅಪ್ಪನ ಮುಂದೆ ಸುಳ್ಳು ಹೇಳಿದ್ದಾನೆ ಅಂತ ಏನಾದರೂ ಗೊತ್ತಾದರೆ ನಿಜವಾಗ್ಲೂ ಏನು ಮಾಡ್ತಾರೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.